English ಓದು ಶುರು ಮಾಡಿದ್ದು ಮೇಡಮ್ English ಬರಲಿ ಅಂತ. ಅಂದ್ರೆ ನೀವು ಏನಾಗುತ್ತೆ, ನೀವು
ಹಾ. English ಸಾಹಿತ್ಯದ ಬಗ್ಗೆ ನಿಮ್ಗೆ ಯಾರಾದ್ರೂ ಪ್ರಭಾವ ಬೀರಿದ್ರಾ ಅಂತ ಹೇಳಿ.
English ಓದು ಶುರು ಮಾಡಿದ್ದು ಮೇಡಮ್ English ಬರಲಿ ಅಂತ. ಅಂದ್ರೆ ನೀವು ಏನಾಗುತ್ತೆ, ನೀವು Kannada ಮೀಡಿಯಂ ವಿದ್ಯಾರ್ಥಿ ಆಗಿದ್ರೆ ನಿಮ್ಗೆ ಇದು ಅರ್ಥ ಆಗುತ್ತೆ.
ಹಾ. ಹೌದು.
ಆ, ಸಣ್ಣ ಊರಿಂದ ನೀವು Kannada ಮೀಡಿಯಂ ಮುಗಿಸ್ಕೊಂಡ್ ಬಂದಾಗ ನಿಮಗೆ English ಚೆನ್ನಾಗಿ ಬರಲ್ಲ ಅನ್ನೋದೊಂದು ಗಿಲ್ಟ್ ಇರುತ್ತೆ, ಕೀಳರಿಮೆ ಕಾಡ್ತಾ ಇರುತ್ತೆ.
ಹ್ಮ್. ಗಿಲ್ಟ್ ಇರುತ್ತೆ, ಹೌದು.
ನೀವು ಇಂಟರ್ವ್ಯೂಗಳಿಗೆ ಹೋದ್ರೆ ಅಲ್ಲಿ ಮಾತಾಡಕ್ಕೆ ಬರಲ್ವೇನೋ ಅಂತ ಭಯ ಆಗ್ತಾ ಇರುತ್ತೆ.
ಹ್ಮ್.
ಸೊ ಆವಾಗ ಒಂದು ನೀವು English ಕೋರ್ಸ್ ಸೇರಬೇಕು, ಇಲ್ಲ ನೀವು English ಕಾದಂಬರಿಗಳನ್ನ ಓದ್ಕೊಂಡು ಅಥವಾ ಪುಸ್ತಕಗಳನ್ನ ಓದ್ಕೊಂಡು English ಬೆಳೆಸಬೇಕು.
ಹ್ಮ್.
ಕೋರ್ಸ್ಗಳನ್ನ ಸೇರುವಷ್ಟು ಕಾಸು ನನ್ನ ಹತ್ರ ಇರಲಿಲ್ಲ ಆ ಟೈಮಲ್ಲಿ.
ಹ್ಮ್.
ಸೊ ಆವಾಗ ಒಂದೇ ಆಪ್ಷನ್, ನಿಮಗೆ ರಸ್ತೆ ಪಕ್ಕದಲ್ಲಿ ಸಿಡ್ನಿ ಶೆಲ್ಡನ್ ಕಾದಂಬರಿಗಳು ಸಿಗ್ತವೆ. ಸಿಡ್ನಿ ಶೆಲ್ಡನ್ ಅಂತಲ್ಲ, ಎಲ್ಲ ಇವ್ರದ್ದು ಸಿಗ್ತವೆ, ಪೈರೇಟೆಡ್ ವರ್ಷನ್ ಅದು.
ಓಕೆ.
ನಿಮ್ಗೆ ಐವತ್ನೂರು ರೂಪಾಯಿ ಕೊಟ್ಟರೆ ಸಿಗುತ್ತೆ. ಸೊ ನಾನು ಅಲ್ಲಿಂದ ಅದನ್ನು ಓದಕ್ಕೆ ಶುರು ಮಾಡಿದೆ.
ಹ್ಮ್. ಹ್ಮ್.
ಸೊ ಸಿಡ್ನಿ ಶೆಲ್ಡನ್ ಓದೋದ್ರಿಂದ ಒಂದು ಪ್ಲಸ್ ಪಾಯಿಂಟ್ ಅಂದರೆ ತುಂಬ ಈಸಿಯಾದ English ಅದು. ಯಾರೇ ಈಗ English ಓದಬೇಕು ಅಂದ್ಕೊಂಡವರು ಶುರು ಮಾಡುವಂಥ ಕಾದಂಬರಿಗಳು. ಸೊ ನಿಧಾನಕ್ಕೆ English ಇಂಪ್ರೂವ್ ಆಯ್ತೋ ಇಲ್ಲ ಗೊತ್ತಿಲ್ಲ, ಆದರೆ ಓದಿನ ಹವ್ಯಾಸ ಇದಾಯಿತು ನನಗೆ. ಸೊ ಹಾಗೆ ಶುರು ಆಗಿದ್ದು English ಓದು. ಮೊದಲು ಸಿಡ್ನಿ ಶೆಲ್ಡನ್ ಅಂತ ಆಯಿತು, ಆಮೇಲೆ ನಿಧಾನಕ್ಕೆ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಆಥರ್ಗಳು ಶುರು ಮಾಡಿಕೊಂಡು ಅದು ಮುಗಿದ ಮೇಲೆ ನಾನೇ ಕಾಸ್ಟ್ಲಿ ದುಡ್ಡು ಕೊಟ್ಟು ತರ್ಸೋಕ್ಕೆ ಶುರು ಮಾಡಿದೆ. ಸೊ ಜಗತ್ತಿನ ಬಹುತೇಕ ಆಥರ್ಗಳ ಬಗ್ಗೆ ತಿಳ್ಕೊಂಡು ನಾನೇ ಹುಡುಕಿ ಓದಕ್ಕೆ ಶುರು ಮಾಡಿದೆ. ಹಾಗಾಗಿ ಆಟೋಮೆಟಿಕ್ಕಾಗಿ English ಸಾಹಿತ್ಯದ ಬಗ್ಗೆ ಅಭಿರುಚಿ ಹೆಚ್ಚಾಯಿತು.
ಅದೇ ನೀವು ನಿಮ್ಮ ಲೇಖನದ ಅದೇ ಕೃತಿಯ ಲೇಖಕರ ಮಾತಿನಲ್ಲಿ ಹೇಳಿದ್ರೆ ಸಿಡ್ನಿ ಶೆಲ್ಡನ್ ಆಗಿರ್ಬೋದು, ಸ್ಟೀಫನ್ ಕಿಂಗ್ ಆಗಿರ್ಬೋದು, ಅವರೆಲ್ಲ ಹಾರರ್ ಕತೆಗಳಲ್ಲಿ ತುಂಬಾನೇ ನಿಮ್ಮನ್ನ ಇನ್ಫ್ಲುಯೆನ್ಸ್ ಮಾಡಿದವರು ಅಂತ ಹೇಳಿ.
ಹೌದು ಹೌದು ಹೌದು.
ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ ಈ ಸ್ಟೀಫನ್ ಕಿಂಗ್ ಹಾರರ್ ಕತೆಗಳು.
ಹಾ, ಸ್ಟೀಫನ್ ಕಿಂಗ್ ಅದೇ ನಾನು ಹೇಳಿದ್ನಲ್ಲ ನಿಮಗೆ, ಈಗ ಸಿಡ್ನಿ ಶೆಲ್ಡನ್ ಆದ ನಂತರ ಸಿಡ್ನಿ ಶೆಲ್ಡನ್ದು ಸುಮಾರು ಕಾದಂಬರಿ ಮುಗಿದ ನಂತರ ಮತ್ತೆ ಯಾರೋ ಒಬ್ರು ಬೇಕು ಇಂಟ್ರೆಸ್ಟಿಂಗ್ ಆಗಿರೋ ಬೇಕು ಅಂದಾಗ ನಾನು ಗೂಗಲ್ ಸರ್ಚ್ ಮಾಡಿದಾಗ America's best horror writer Stephen King ಅಂತ ಬಂತು.
ಹ್ಮ್.
ಸೊ ಅವ್ರದ್ದು ಒಂದು ಕಾದಂಬರಿ ಇದೆ ನಿಮಗೆ, ಸ್ಟೀಫನ್ ಕಿಂಗ್ ಅವ್ರದ್ದು ಸೇಲಮ್ ಸ್ಲಾಟ್ ಅಂತ ಒಂದು ಕಾದಂಬರಿ ಇದೆ. ಸೊ ಅದು ನಾನು ಶುರು ಮಾಡಿದ್ದು.
ಹ್ಮ್.
ಅದು ತಂದಾಗ ಅದು ಸುಮಾರು ಒಂದು ಆರುನೂರು ಪುಟ ಇದೆ. ನಿಮಗೆ ಅವರ ಬರವಣಿಗೆ ಒಂದು ವಿಶೇಷ ಅಂದರೆ, ಹಿಂದೆ ಕೂಡ ನಾನು ಹೇಳಿದ್ದೀನಿ ಇದನ್ನು, ಅಂದರೆ ಸಡನ್ನಾಗಿ ಕತೆ ಶುರು ಮಾಡಲ್ಲ ಅವರು. ಇಂಗ್ಲೀಷ್ಗೆ ಅದೊಂದು ಪ್ಲಸ್ ಪಾಯಿಂಟ್ ಏನಂದರೆ ಮಾರ್ಕೆಟ್ ದೊಡ್ಡದು, ಹಾಗಾಗಿ ಪುಟಗಳ ಬಗ್ಗೆ ಅವರು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ನಮ್ಮ ಕನ್ನಡದಲ್ಲಾದರೆ ಎರಡು ನೂರ ಎರಡು ನೂರೈವತ್ತು ಪುಟ ದಾಟಿದ ಮೇಲೆ ನಿಮಗೆ ಒಂದು ಯೋಚನೆ ಬರುತ್ತೆ, ಇಷ್ಟು ದಪ್ಪ ಪುಸ್ತಕ ತಗೋತಾರ, ರೇಟ್ ಏನಾಗ್ಬೋದು ಇದೆಲ್ಲ. ಆದರೆ ಇಂಗ್ಲೀಷ್ನವ್ರಿಗೆ ಆ ಸಮಸ್ಯೆ ಇಲ್ಲ, ಅವರು ಬೇಕಾದಷ್ಟು ಪುಟ ಬರೀತಾರೆ. ಇದೇ ಸಿಡ್ನಿ ಶೆಲ್ಡನ್ ಅಂತ ಹೇಳೋದಾದ್ರೆ ಇಟ್ ಅಂತ ಒಂದು ಮೂವಿ ಬಂದಿತ್ತು ಅವ್ರದ್ದು, ಅದು ಸಾವಿರದ ನಾಲ್ಕುನೂರು ಪುಟದ ಕಾದಂಬರಿ ಅದು. ಸೊ ಸೇಲಮ್ ಸ್ಲಾಟ್ ಹೇಳೋದಾದ್ರೆ ಆರುನೂರು ಪುಟದ ಕಾದಂಬರಿ. ಅದರಲ್ಲಿ ಏನಾಗುತ್ತೆ ನಿಮಗೆ, ಸುಮಾರು ಒಂದು ಇನ್ನೂರು ಪುಟದವರೆಗೂ ಒಂದು ಊರಿನ ವರ್ಣನೆ ಮಾಡ್ತಾರೆ. ಆ ಊರಿನ ವರ್ಣನೆ ಅಂದರೆ ಈ ಊರಲ್ಲಿ ಈ ಥರ ಇದೆ, ಈ ಬೀದಿ, ಈ ಬೀದಿಲಿ ಈ ಥರ ಜನ ಇದ್ದಾರೆ, ಈ ಥರ ಶುರು ಮಾಡ್ತಾರೆ. ನನಗೆ ಇವ್ರು ಯಾಕೆ ಇಷ್ಟೊಂದು ವಿವರಣೆ ಕೊಟ್ಟು ಬರೀತಾರೆ ಅನ್ನೋದು, ನನಗೊಂದು ಹಾರರ್ ಕಾದಂಬರಿ ಯಾಕೆ ಇಷ್ಟೊಂದು ವಿವರಣೆ ಕೊಟ್ಟು ಬರೀತಾರೆ ಅಂತ ಒಂದು ಆಲೋಚನೆ.
ಡೀಪ್ ಆಗಿ. ಹ್ಮ್.
ಬಟ್ ಆಮೇಲೆ ಗೊತ್ತಾಗುತ್ತೆ ನಿಮಗೆ, ಅವರು ಆ ಊರಲ್ಲಿ ನಿಮ್ಮನ್ನು ಇಳಿಸ್ತಾರೆ ಮೊದಲು, ಆ ಕಲ್ಪನೆಯ ಊರಲ್ಲಿ ನಿಮ್ಮನ್ನು ಇಳಿಸಿ ಕತೆ ಶುರು ಮಾಡೋದು ಒಂದು ಇನ್ನೂರು ಪುಟಗಳ ನಂತರ.
ಹ್ಮ್.
ಸೊ ಅಲ್ಲಿಂದ ಶುರು ಆದಾಗ ಏನಾಗುತ್ತೆ ನಿಮಗೆ ಅದರಿಂದ ಹೊರಗಡೆ ಬರೋಕ್ಕಾಗಲ್ಲ.
ಹೌದು.
ಸೊ ಆ ಓದು ಆ ಲೇಖಕನ ಜಾಣ್ಮೆ ಅದು.
ಹಿಡಿದಿಟ್ಕೊಳ್ಳುತ್ತೆ.
ಅಂದರೆ ಅವರು ಅದನ್ನ ನಿಮ್ಮ ಆ ರೀತಿ ಹಿಡ್ಕೋತಾರೆ. ಸೊ ಅದನ್ನ ಮುಗಿಸೋವರೆಗೂ ನಿಮ್ಗೆ ಹೊರಗೆ ಬರೋಕ್ಕಾಗಲ್ಲ, ಅದೊಂಥರ ಗುಂಗು. ಸೊ ಅವರು ನನ್ನ ತುಂಬ ಪ್ರಭಾವಿಸಿದ್ದಾರೆ. ಬರೆಯೋದಾದ್ರೆ ಹಾಗೆ ಬರೀಬೇಕು, ಸುಮ್ಮನೆ ಡ್ರೈ ಆಗಿ ಬರೀಬಾರ್ದು ಅನ್ನೋ ಥರದಲ್ಲಿ. ಸೊ ಅವರು ನನ್ನ ಮೇಲೆ ತುಂಬ ಪ್ರಭಾವ ಬೀರಿದವರು.
ನೀವೀಗ ಹೇಳ್ದಾಗೆ English ಕೃತಿಗಳು ಇನ್ನೂರ ಐವತ್ತರಿಂದ ಪುಟಗಳಿಂದ ಅಂತ ಹೇಳಿದ್ರೆ ಅದು ಕನ್ನಡದಲ್ಲಿ ಸಾಧ್ಯ ಆಗತ್ತಾ ಅಂತ ಹೇಳಿದ್ರೆ ಕನ್ನಡದ ಓದುಗರಿದ್ದಾರೆ, ಅವರಿಗೆ ಆ ಪೇಜ್ ಒನ್ನಿಂದಲೇ ಏನಾದ್ರೂ ಒಂದು ಇಂಟ್ರೆಸ್ಟಿಂಗ್ ಆಗಿರ್ಬೇಕು ಅಂತ ಹೇಳಿ. ಸೊ ಇನ್ನೂರ ಐವತ್ತು ಪುಟಕ್ಕೆ ಹೋದ್ಮೇಲೆ ಇಂಟ್ರೆಸ್ಟಿಂಗ್ ಆಗಿದ್ರೆ ಕನ್ನಡದ ಓದುಗರು ಅದನ್ನು ತಗೋತಾರ?
ಈಗ ತಗೋಬಹುದು ಅನ್ಸುತ್ತೆ ಮೇಡಮ್. ಆದರೆ ಒಬ್ಬ ಹೊಸ ಬರಹಗಾರನಾಗಿ ನನಗೆ ಆಲೋಚನೆ ಆವಾಗಿತ್ತು. ಬಟ್ ಇವಾಗ ನನಗೆ ಅತಿಮಾನುಷ ಆದಮೇಲೆ ಚಿಕ್ಕದಾಯ್ತು ಅಂತ ಇದ್ದಾರೆ.
ಹ್ಮ್.
ಟೂ ಹಂಡ್ರೆಡ್ ಪ್ಲಸ್ ಪೇಜಸ್ ಕೂಡ ಚಿಕ್ಕದಾಯ್ತು ಸರ್, ಇನ್ನೊಂದು ನೂರೈವತ್ತು ಪೇಜ್ ಬರಿಬೋದಾಗಿತ್ತು ಅಂತಾರೆ. ಸೊ ಮೊದಲ ಬರವಣಿಗೆ ಮಾಡಿದಾಗ ನನಗೆ ಒಂಚೂರು ಹಿಂಜರಿಕೆ ಇತ್ತು. ಹೊಸ ಹೊಸದು ಅಂತಲ್ಲ, ಅಂದರೆ ಅಂಕಿತದಂಥ ದೊಡ್ಡ ಪ್ರಕಾಶನದಿಂದ ಬರುವಾಗ ಟೂ ಹಂಡ್ರೆಡ್ ಪೇಜಸ್ಸೇ ಸಾಕೇನೋ ಅಂತ ಅಂತ ನಾನು ಒಂಚೂರು ರಿಸ್ಟ್ರಿಕ್ಷನ್ ಮಾಡಿಕೊಂಡೆ.
ಹ್ಮ್.
ಬಟ್ ಈಗ ಇದಕ್ಕೆ ಬರ್ತಾ ಇರೋ ರೆಸ್ಪಾನ್ಸ್ ನೋಡಿದ್ರೆ ನೀವು ಚೆನ್ನಾಗಿ ಬರಿತೀರಿ ಅನ್ನೋದಾದರೆ ಬಹುಶಃ ಮುನ್ನೂರೈವತ್ತು ನಾಲ್ಕುನೂರು ಪುಟದವರೆಗೂ ಸ್ವೀಕಾರ ಮಾಡ್ತಾರೆ ಜನ.